Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಇಂಡಿಪೆಂಡೆನ್ಸ್ ಡೇ, ಅದನ್ನ ಆಗಸ್ಟ್ ಹದಿನೈದನೇ ತಾರೀಕು. ಸೊ ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಇವತ್ತು ಆಫೀಸ್ ಲೀವ್ ಇರೋದ್ರಿಂದ ಬೆಳಗ್ಗೆನೇ ಎದ್ದು ಅಡುಗೆ ಎಲ್ಲ ಮಾಡಿಟ್ಬಿಟ್ಟೆ. ಹಸ್ಬೆಂಡು ಮತ್ತು ಮಕ್ಕಳಿಬ್ಬರು ಸ್ಕೂಲ್ಗೆ ಹೋಗಿದ್ದಾರೆ. ಯಾಕಂದರೆ ಅವ್ರ ಸ್ಕೂಲಲ್ಲಿ ಈಗ ಫಂಕ್ಷನ್ ನಡೀತಾ ಇರುತ್ತಲ್ವ, ಇಂಡಿಪೆಂಡೆನ್ಸ್ ಡೇ ಫಂಕ್ಷನು. ಹಾಗಾಗಿ ಟೈಮ್ ಹನ್ನೊಂದುವರೆ ಆಗ್ತಾಯಿದೆ. ನಾನು ಬೆಳಗ್ಗೆ ಅಡುಗೆನೇ ಅಡುಗೆ ಕೂಡ ಬೆಳಗ್ಗೆನೇ ಮಾಡಿಬಿಟ್ಟೆ ಇವತ್ತು. ಯಾಕಂದರೆ ಕೆಲಸಗಳು ಜಾಸ್ತಿ ಇದೆ ಅಲ್ವಾ ಇವತ್ತು. ನಾಳೆನೇ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ತುಂಬ ಕೆಲಸಗಳಿರುತ್ತೆ. ಹಾಗಾಗಿ ಅಡುಗೆ ಎಲ್ಲ ಮಾಡ್ಕೊತ ಇರೋಕ್ಕಾಗಲ್ಲ ಅಲ್ವಾ. ಬೆಳಗ್ಗೆನೇ ಎದ್ದು ನುಗ್ಗೆಕಾಯಿ ಸಾಂಬಾರು ಮಾಡಿ ಅನ್ನ ಮಾಡಿಟ್ಬಿಟ್ಟೆ. ಮಕ್ಕಳು ಕೂಡ ಬೆಳಗ್ಗೆ ಸೆವೆನ್ ತರ್ಟಿಗೆ ಹೋಗಬೇಕಾಗಿತ್ತು, ಅಷ್ಟರೊಳಗಡೆ ಮಾಡಿಬಿಟ್ಟು ಅವ್ರಿಗೆಲ್ಲ ತಿನ್ನಿಸ್ಬಿಟ್ಟು ಕಳಿಸ್ದೆ. ಅವರು ಇನ್ನೇನು ಬರ್ತಾರೆ, ಒಂದು ಗಂಟೆ ಅಷ್ಟೊತ್ತಿಗೆ ಬರ್ತಾರೆ ಮೂರು ಜನನು. ಅಷ್ಟರೊಳಗಡೆ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನುಗಳೆಲ್ಲ ತೊಳೆದ್ಬಿಡೋಣ. ಸೊ ನಾನೇನು ಮಾಡಿದೆ, ಮನೆಯೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡಬೇಕು, ದೇವ್ರ ಸಾಮಾನೆಲ್ಲ ತೊಳಿಬೇಕು. ಇನ್ನೂ ಇಷ್ಟು ಕೆಲಸಗಳಿದೆ, ಇನ್ನೂ ಹೂವು ಹಣ್ಣೆಲ್ಲ ತರಬೇಕು, ಅದು ಹಂಗೆ ಬಾಕಿ ಇದೆ. ಸೊ ಬನ್ನಿ ನೋಡೋಣ ಏನೆಲ್ಲ ಮಾಡ್ತೀನಿ, ಹೇಗಾಗುತ್ತೆ ಇವತ್ತಿನ ನನ್ನ ರುಟೀನು ಎಲ್ಲದನ್ನೂ ಶೇರ್ ಮಾಡ್ತೀನಿ. ಹಾಗೆ ಸಂಜೆ ಅಮ್ಮ ಕೂಡ ಬರ್ತಾರೆ. ಇನ್ನೂ ಹಬ್ಬದ ಅಡುಗೆ ಮಾಡಬೇಕಲ್ವ, ರವೆ ಮಾಡ ರವೆ ಉಂಡೆ, karjikaayi, ಚಕ್ಲಿ ಇದೆಲ್ಲನೂ ಮಾಡಬೇಕಲ್ವ. ಸೊ ನಾನೇ ಮಾಡೋಣ ಅಂತ ಅಂದ್ಕೊಂಡೆ. ನನಗೆ ಫುಲ್ ಟೆನ್ಷನು ಇದೆ, ಕೆಲಸ ಜಾಸ್ತಿ. ಅಮ್ಮನಿಗೂ ಕೆಲಸ ಇದೆ ಇವತ್ತು. ಆ್ಯಕ್ಚುಲಿ ಅಮ್ಮನಿಗೂ ಹಾಫ್ ಡೇ ಇದೆ, ನನಗೆ ಮಾತ್ರ ಲೀವ್ ಇರೋದು ಇವತ್ತು. ಅಮ್ಮನಿಗೂ ಹಾಫ್ ಡೇ ಇರೋದ್ರಿಂದ ಅಮ್ಮ ಕೆಲಸ ಮುಗಿಸ್ಕೊಂಡು ಮತ್ತೆ ನಮ್ಮ ಮನೆಗೆ ಬರ್ತಾರೆ. ನೋಡೋಣ ಹೆಂಗಾಗತ್ತೆ ಅಂತ ಹೇಳ್ಬಿಟ್ಟು ನನಗೂ ಏನು ಮಾಡೋದು. ಓಕೆ, ಇವತ್ತಿನ ದಿನ ಪೂರ್ತಿ ಹೇಗಾಗುತ್ತೆ ಎಲ್ಲನೂ ವಿಡಿಯೋ ಶೇರ್ ಮಾಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಫಸ್ಟ್ದಾಗಿ ಫಸ್ಟ್ ಕೆಲಸ ಇವಾಗ ನಾನು ಮಾಡೋದು ದೇವ್ರ ಮನೆ ಕ್ಲೀನಿಂಗು. ಫಸ್ಟ್ ದೇವ್ರ ಸಾಮಾನೆಲ್ಲ ತೆಗೆದಿಟ್ಬಿಟ್ಟು ಆಮೇಲೆ ದೇವ್ರ ಮನೆನೇ ಕ್ಲೀನ್ ಮಾಡ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ನಾನಿಲ್ಲಿ ಸ್ಕ್ರೀನೆಲ್ಲ ತೆಗಿತಾ ಇದ್ದೀನಿ. ದೇವ್ರ ಮನೇಲಿ ಸ್ಕ್ರೀನ್ ಹಾಕ್ತಾ ಇಲ್ಲ ಇವಾಗ. ಸೊ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಹಾಕಿ ಆಮೇಲೆ ಸ್ಕ್ರೀನ್ ಹಾಕ್ಕೊಳ್ಳೋಣ ಅಂಥೇಳಿ ಆ ಸ್ಕ್ರೀನೆಲ್ಲ ತೆಗೆದಿಟ್ಟಿದ್ದೀನಿ. ಇವಾಗ ನೆಕ್ಸ್ಟು ದೇವ್ರ ಫೋಟೋ ಎಲ್ಲ ತೆಗೆದು ದೇವ್ರ ಸಾಮಾನೆಲ್ಲ ತೆಗೆದು ಹೊರಗಡೆ ಇಟ್ಟಿದ್ದೀನಿ. ಇನ್ನು ಅದನ್ನೆಲ್ಲ ತೊಳಿಬೇಕು. ಸೊ ಈಗ ದೇವ್ರ ಫೋಟೋ ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಫುಲ್ಲು ಟೈಲ್ಸ್ ಎಲ್ಲ ಏನಿದೆಯಲ್ಲ ಆ ಟೈಲ್ಸ್ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಫುಲ್ಲು ತೆಗ್ತಾ ತೆಗಿತಾ ಇದ್ದೀನಿ. ಆ ಟೈಲ್ಸ್ಗೆಲ್ಲ ನಾನು ಒಂದು ಸ್ವಲ್ಪ ಸೋಪ್ ನೀರು ಹಾಕ್ಕೊಂಡಿದ್ದೀನಿ. ಸೋಪ್ ನೀರು ಒಂದು ಸ್ವಲ್ಪ ನಿಂಬೆಹಣ್ಣು ಬರುತ್ತಲ್ವ, ಸೊ ಅದನ್ನು ಹಿಂಡ್ಕೊಂಡು ಪೂರ್ತಿ ಟೈಲ್ಸ್ ಎಲ್ಲನೂ ಒರೆಸ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಆ ಟೈಲ್ಸು ಅಂದರೆ ಆವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ. ಆದರೂ ಕೂಡ ಹಬ್ಬದ ಕ್ಲೀನಿಂಗ್ ಅಂದರೆ ಸ್ವಲ್ಪ ಸ್ವಲ್ಪ ಇನ್ನೂ ಚೆನ್ನಾಗೇ ಮಾಡಬೇಕಲ್ವ. ಹಾಗಾಗಿ ಸ್ವಲ್ಪ ಸೋಪ್ ನೀರಲ್ಲಿ ಒಂದು ಸ್ವಲ್ಪ ವಾಶ್ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟು ಬೇರೆ ಅಂದರೆ ತಿಳಿ ನೀರು ತೊಗೊಂಡು, ಅಂದರೆ ಅದಕ್ಕೇನು ಸೋಪೆಲ್ಲ ಏನು ಹಾಕಲ್ಲ, ಹಾಗೆ ಒಳ್ಳೆ ನೀರನ್ನ ತೊಗೊಂಡು ಅದನ್ನೊಂದು ಸಲ ಹಿಂಡ್ಕೊಂಡು ಸೊ ಅದರಲ್ಲಿ ಒಂದು ಸಲ ಟೈಲ್ಸ್ ಎಲ್ಲ ಒರೆಸ್ಕೊಂಡ್ಬಿಟ್ರೆ ನೀಟಾಗಿರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ, ಪಳಪಳ ಅಂತ ಹೊಳಿತಾ ಇರುತ್ತೆ. ಸೊ ಇದು ಬರೋವಂಥ ಫಸ್ಟ್ ಹಬ್ಬ ಅಲ್ವಾ. ಸೊ ಈ ಯುಗಾದಿ ಹಬ್ಬ ಎಲ್ಲ ಆದಮೇಲೆ ಅದೊಂಥರ ಸ್ಪೆಷಲ್ ಹಬ್ಬನೇ ಅಲ್ವಾ. ಸೊ ಹಂಗಾಗಿ ಇವಾಗ ನಾನು ಬಾಗಿಲೆಲ್ಲನೂ ಒರೆಸ್ತಾ ಇದ್ದೀನಿ. ಸೊ ಬಾಗಿಲೆಲ್ಲನೂ ಒರೆಸ್ಕೊಂಡು ಇಲ್ಲಿ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ, ಹಾಗೆಯೇ ಓಂ ಮತ್ತು ಬೀಜಾಕ್ಷರಿ ಮಂತ್ರಗಳು ಬರುತ್ತಲ್ಲ, ಸೊ ಓಂ ಮತ್ತು ಸ್ವಸ್ತಿಕ್ ಚಿಹ್ನೆನ ಹಾಕಬೇಕು. ಯಾರ್ಯಾರು ಬಾಗಿಲಿಗೆ ಹಾಕಿಲ್ಲ ಇವತ್ತೇ ಹಾಕ್ಕೊಳ್ಳಿ ಬೇಕಾದರೆ. ಸೊ ಅದು ತುಂಬಾ ಇಂಪಾರ್ಟೆಂಟು, ಬಾಗಿಲ ಮೇಲೆ ನಾವು ಈ ಬೀಜಾಕ್ಷರಿ ಮಂತ್ರಗಳನ್ನ ಬರೆಯೋದು. ಆ ಸ್ವಸ್ತಿಕ್ ಹಾಗೆಯೇ ಓಂ ಅಂತ ಬರೆದಿರಬೇಕು. ಸೊ ಆ ಥರ ಬರೆದಿದ್ರೇ ಅದು ಒಂದು ಪಾಸಿಟಿವಿಟಿನ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ನೀವು ಎನಿ ಟೈಮ್ ನೋಡ್ತಾ ಇರ್ಬೋದು, ನಮ್ಮ ಮನೆಯಲ್ಲಿ ಅದನ್ನು ಬರದೇ ಇರ್ತೀನಿ. ಹಾಗೆ ಬಾಗಿಲಿಗೂ ಕೂಡ ನಾನು ಗೆಜ್ಜೆ ವಸ್ತ್ರನ ಹಾಕಿರ್ತೀನಿ. ಸೊ ಯಾವಾಗಲೂ ಅದು ಇದ್ದೇ ಇರುತ್ತೆ. ನಾನು ಒಂದು ಫಿಫ್ಟೀನ್ ಡೇಸ್ಗೆ ಒಂದು ಸಲನಾದರೂ ಅದನ್ನು ಚೇಂಜ್ ಮಾಡ್ತೀನಿ. ಹದಿನೈದು ದಿನಕ್ಕೆ ಒಂದು ಸಲ ಯಾವಾಗ ನಾನು ಕಳಶ ಚೇಂಜ್ ಮಾಡ್ತೀನಲ್ವ, ಸೊ ಕಳಶ ಚೇಂಜ್ ಮಾಡಬೇಕಾದ್ರೆ ಅದನ್ನು ಕೂಡ ನಾನು ಮಾಡ್ಕೊಳ್ತೀನಿ. ಸೊ ಯಾವಾಗ ಯಾವಾಗ ಕಳಶ ಚೇಂಜ್ ಮಾಡ್ತೀನಿ ಅದಕ್ಕೆ ಹಿಂದಿನ ದಿನವೇ ಇದನ್ನೆಲ್ಲನೂ ರೆಡಿ ಮಾಡ್ಕೊತೀನಿ. ಸೊ ಗೆಜ್ಜೆ ವಸ್ತ್ರ ಚೇಂಜ್ ಮಾಡಿಕೊಂಡು ಬಾಗಿಲೆಲ್ಲ ಒರೆಸ್ಬಿಟ್ಟು ಮಾಡ್ತಿರ್ತೀನಿ. ಸೊ ಅದರಿಂದ ಒಂದೊಳ್ಳೆ ಪಾಸಿಟಿವಿಟಿನೇ ಇರುತ್ತೆ, ಒಂದು ಪಾಸಿಟಿವ್ನ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಈಗ ದೇವ್ರ ಸಾಮಾನೆಲ್ಲನೂ ಎತ್ತಿಟ್ಟಿದ್ದೀನಿ. ಸೊ ಹಬ್ಬಕ್ಕೋಸ್ಕರ ಅಂತ ಒಂದು ಸ್ಪ ಅಂದರೆ ಈ ಕಳಶ ದೀಪಗಳು ಎಲ್ಲ ಮೇಲೆ ಎತ್ತಿಟ್ಬಿಟ್ಟಿರ್ತೀನಿ. ಇವಾಗ ಹಬ್ಬ ಇರೋದ್ರಿಂದ ಮತ್ತೆಲ್ಲ ಕೆಳಗಡೆ ಇಳಿಸಿ ಅದನ್ನೆಲ್ಲನೂ ವಾಶ್ ಮಾಡಬೇಕು. ಸೊ ಕಳಶ ಹಾಗೆಯೇ ದೀಪಗಳು ಮತ್ತು ಇನ್ನೊಂದು ಸ್ವಲ್ಪ ತಟ್ಟೆಗಳು ಒಂದು ಸ್ವಲ್ಪ ಎಲ್ಲ ಮೇಲೆ ಎತ್ತಿಟ್ಟಿದ್ದೆ. ಸೊ ಅದನ್ನೆಲ್ಲನೂ ತೆಗೆದಿಟ್ಟಿದ್ದೀನಿ. ಇವಾಗ ಎಲ್ಲದನ್ನು ವಾಶ್ ಮಾಡಬೇಕು. ಅದ್ರ ಜೊತೆಗೆ ಐಟಮ್ಸ್ ಇಟ್ಟಿದ್ದೆ, ಅದನ್ನೆಲ್ಲನೂ ಈಗ ತೆಗೆದ್ಬಿಟ್ಟು ತೊಳಿತಾ ಇದ್ದೀನಿ. ಸೊ ಏನಪ್ಪ ಐಟಮ್ಸ್ ಅಂದರೆ ಒಂದು ಕುಚ್ಚು ಬಳೆಗಳನ್ನ ಇಟ್ಟಿದ್ದೆ ಲಾಕರ್ ಒಳಗಡೆ. ಹಾಗೆಯೇ ಇನ್ನೊಂದಷ್ಟು ಗವೆಗಳು, ಲ ಕಮಲದ ಬೀಜಗಳು ಅದನ್ನೆಲ್ಲನೂ ತೆಗೆದು ಅದನ್ನು ಒಂದು ಸ್ವಲ್ಪ ಎಲ್ಲ ನೀಟಾಗಿ ವಾಶ್ ಮಾಡಿ ಹಾಕಬೇಕು. ಹಾಗೆಯೇ ಧನಲಕ್ಷ್ಮಿ ಕುಂಚಮ್ ಅದನ್ನು ಕೂಡ ಲಾಕರಲ್ಲೇ ಇಟ್ಟಿರ್ತೀನಿ ನಾನು. ಅದನ್ನು ಅಕ್ಕಿ ಎಲ್ಲ ಹಾಕಿಟ್ಟಿರ್ತೀವಲ್ಲ, ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ನಾಳೆ ಅಂದರೆ ಹೊಸ ಹೊಸದಾಗಿ ಅಕ್ಕಿನ ಹಾಕಿಬಿಟ್ಟು ಅದ್ರಲ್ಲಿ ನಮ್ಗೆ ಏನೇನು ಬೇಕು ಚಿನ್ನ ಬೆಳ್ಳಿ ಅಥವಾ ಕಾಯಿನ್ಸು ಮತ್ತು ಈಗ ಗವೆಗಳು ಅದನ್ನೆಲ್ಲನೂ ಹಾಕಿಬಿಟ್ಟು ಕಮಲದ ಬೀಜಗಳು, ಗೋಮತಿ ಚಕ್ರ ಇದನ್ನೆಲ್ಲನೂ ಅದರೊಳಗಡೆ ಹಾಕಿಬಿಟ್ಟು ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಇವಾಗ ಮಣೆಯನ್ನು ತೊಳ್ಕೊಳ್ತಾ ಇದ್ದೀನಿ. ಸೊ ಇದು ಮರದ ಮಣೆ ಮಾಡಿಸಿದ್ದೇನೆ. ಸೊ ಒಂದು ಸಲ ಹಿಂಗೆ ಕಾರ್ಪೆಂಟ್ರು ಏನೋ ವರ್ಕ್ ಮಾಡಬೇಕಾದ್ರೆ ಅವ್ರ ಹತ್ರ ಮಾಡಿಸ್ಕೊಂಡಿದ್ದಿದ್ದು. ಹಾಗೆಯೇ ಈ ತುಂಬ ಜನ ಕೇಳ್ತಾಯಿದ್ರಿ, ಇದು ಜರ್ಮನ್ ಸಿಲ್ವರ್ದು ಮಣೆ ಬರುತ್ತಲ್ಲ ಅದನ್ನು ಇಡ್ಬೋದಾ ಅಂತ. ಧಾರಾಳವಾಗಿ ಇಡ್ಬೋದು ಜರ್ಮನ್ ಸಿಲ್ವರ್ ಮಣೆ ಕೂಡ, ಯಾಕಂದರೆ ಅದರಲ್ಲಿ ಕಾಪರ್ ಮಿಕ್ಸ್ ಇರುತ್ತೆ. ಕಾಪರ್ ಅಂದರೆ ರಾಗಿ, ಸೊ ಕಾಪರ್ ಮಿಕ್ಸ್ ಇರುತ್ತೆ. ಹಾಗೆ ಅದು ರಾಗಿ ಅಂತ ಕೂಡ ಅಂದರೆ ರಾಗಿದು ಇಡ್ಬೋದಲ್ಲ ಪೂಜೆಗೆ. ಸೊ ಹಂಗಾಗಿ ಏನು ಟೆನ್ಷನ್ ಇಲ್ಲ, ಇಡ್ಬೋದು ಪೂಜೆಗೆ. ಸೊ ನಾನು ಕಳಶ ಇಡಬೇಕಾದ್ರೆ ಫಸ್ಟು ಮರದ್ದು ಮಣೆ ಇಟ್ಬಿಟ್ಟು ಅದ್ರ ಮೇಲೆ ಜರ್ಮನ್ ಸಿಲ್ವರ್ದು ಇಟ್ಬಿಟ್ಟು ಆ ಥರ ಅದ್ರ ಮೇಲೆ ಕಳಶನ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಸೊ ಯಾಕಂದರೆ ಒಂದು ಸ್ವಲ್ಪ ಹೈಟ್ ಬರಲಿ ಅಂತ ಹೇಳಿಬಿಟ್ಟು.
ಸೊ ಹಾಗೆಯೇ ಈಗ ಪ್ರತಿಯೊಂದು ಎಲ್ಲನೂ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಉಜ್ಜಿ ಉಜ್ಜಿ ಎಲ್ಲನೂ ಎತ್ತಿಟ್ಕೋತಾ ಇದ್ದೀನಿ. ಬೆಳ್ಳಿ ಸಾಮಾನುಗಳನ್ನ ತೊಳಿಬೇಕು ಅಂತಂದರೆ ಸಬೀನಾ ಬೆಸ್ಟ್ ಅಂತಲೇ ಹೇಳ್ಬೋದು. ಸಬೀನಾ ಪೌಡ್ರಲ್ಲಿ ಚೆನ್ನಾಗಿ ಹೋಗುತ್ತೆ, ಚೆನ್ನಾಗಿರುತ್ತೆ, ಬೆಳ್ಳಗೆ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಕರೆಗಳಿತ್ತು ಅಂದರೆ ಕೂಡ ಬ್ರಷ್ ಹಾಕಿ ನಾವು ಉಜ್ಕೋಬೋದು. ಸೊ ಈ ಕಳಶನೂ ಅಷ್ಟೇ, ಕಳಶನೂ ನಮಗೆ ಗಿಫ್ಟಾಗಿ ಬಂದಿದ್ದು. ಕಳಶ ಬಂದುಬಿಟ್ಟು ನಮ್ಮೂರಲ್ಲಿ ಹೇಳಿದ್ನಲ್ಲ, ಒಂದು ಸಲ ಗೃಹ ಪ್ರವೇಶಕ್ಕೆ ಹೋಗಿದ್ವಿ, ಅಲ್ಲಿ ಈ ಕಳಶನ ಕೊಟ್ಟಿದ್ದಂಥದ್ದು ನನಗೆ. ತುಂಬಾ ಚೆನ್ನಾಗಿದೆ. ಇವಾಗ ಮೂರು ವರ್ಷದಿಂದ ಇದನ್ನೇ ಯೂಸ್ ಮಾಡ್ತಾ ಇರೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳಶ ಏನು ನಾನು ಹೊಸ್ದಾಗಿ ತೊಗೊಳಕ್ಕೆ ಹೋಗಿಲ್ಲ, ಇದೇ ಕಳಶದಲ್ಲಿ ಇಡ್ತಾಯಿದ್ದೀನಿ. ಹಾಗೆಯೇ ಇನ್ನೊಂದಷ್ಟು ಪ್ಲೇಟ್ಸು ಎಲ್ಲನೂ ಸಪ್ರೇಟಾಗಿ ಎತ್ತಿಟ್ಕೋತಾ ಇದ್ದೀನಿ. ಇದನ್ನೆಲ್ಲನೂ ಈಗ ಪೂಜೆಗೆ ಬೇಕಲ್ಲ ಅಂತ ಹೇಳಿ ಎಲ್ಲನೂ ತೊಳಿತಾ ಇದ್ದೀನಿ. ಇದನ್ನೆಲ್ಲನೂ ಎತ್ತಿಟ್ಬಿಟ್ಟಿರ್ತೀನಿ. ಮೇಯ್ನಾಗಿ ಏನು ಬೇಕು ಡೈಲಿ ಪೂಜೆಗೆ ಅದನ್ನು ಮಾತ್ರ ಇಟ್ಟಿರ್ತೀನಿ, ಇನ್ನು ಮಿಕ್ಕಿದ್ದೆಲ್ಲನೂ ಎತ್ತಿಟ್ಬಿಟ್ಟಿರ್ತೀನಿ. ಅದು ಪ್ರತಿದಿನವೂ ಯೂಸ್ ಮಾಡಲ್ಲ. ಹಾಗೆಯೇ ಇದೊಂದು ಅಲ್ಲಿ ಕಮಲದ್ದು ಒಂದು ಕಪ್ ಇವಾಗ ತೊಳಿತಾ ಇದ್ದೀನಲ್ಲ, ಈ ಕಪ್ ಬಂದುಬಿಟ್ಟು ಸೊ ಇದು ಸುಮಾರು ವರ್ಷ ಹಳೆಯದು, ನಾವು ಚಿಕ್ಕ ಹುಡುಗರು ಇರ್ಬೇಕಾದ್ರೆ ತೊಗೊಂಡಿದ್ದು ಅಮ್ಮ ಅದನ್ನು. ಸೊ ಅದಾದಮೇಲೆ ನನಗೆ ಕೊಟ್ಟರು. ಹಾಗೆ ಒಂದಷ್ಟು ಪ್ಲೇಟ್ಸ್ ಆಲ್ಮೋಸ್ಟ್ ಎಲ್ಲ ದೇವ್ರ ಮನೇಲಿರೋ ಅಂಥ ಅಷ್ಟು ಐಟಮ್ಸು ಕೂಡ ಅತ್ತೆ ಕೊಟ್ಟಿದ್ದು, ನಮ್ಮಮ್ಮ ಕೊಟ್ಟಿದ್ದೇನೆ. ಸೊ ಇಬ್ಬರು ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದರು, ಅದರನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಾನು ಯಾವುದೂ ಹೊಸದಾಗಿ ತೊಗೊಂಡು ಆ್ಯಡ್ ಮಾಡಿಲ್ಲ ಅದಕ್ಕೆ. ಈವನ್ ದೀಪಗಳು ಅಷ್ಟೇ. ಸೊ ದೀಪಗಳು ಹಾಗೆಯೇ ಅಲ್ಲಿಟ್ಟಿರೋಂಥ ಕಳಶದ ಚೊಂಬುಗಳು ಮತ್ತು ಒಂದಷ್ಟು ಐಟಮ್ಸು ಎಲ್ಲನೂ ಅಮ್ಮ ಕೊಟ್ಟಿದ್ದು, ಅತ್ತೆ ಕೊಟ್ಟಿದ್ದನ್ನೇ ಯೂಸ್ ಮಾಡ್ತಾ ಇರೋದು ನಾನು. ಸೊ ಅವರು ಏನು ಆವತ್ತಿಂದ ಮಾಡ್ಕೊಂಡು ಬರ್ತಾಯಿದ್ರು ಅದು ನನಗೆ ಕೊಟ್ಟರು, ನಾನು ಅದನ್ನು ನನಗೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಯಾವುದನ್ನು ಮತ್ತೆ ರೀಪ್ಲೇಸ್ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ದೀಪಗಳು ಅಷ್ಟೇ, ನಾನು ಬೇರೆ ದೀಪಗಳು ತೊಗೊಳ್ಳೋಣ ಅಂತ ಹೇಳ್ತಾಯಿದ್ದೀನಿ ನಮ್ಮ ಹಸ್ಬೆಂಡ್ಗೆ. ಅವರಂತೂ ಒಪ್ತಾನೇ ಇಲ್ಲ. ಹೊಸ ದೀಪಗಳು ತೊಗೋತೀನಿ ಅಂತ ಹೇಳಿದ್ರೆ ಬೇಡ ಬೇಡ, ಇದನ್ನೇ ಯೂಸ್ ಮಾಡಬೇಕು, ಇದೇ ದೀಪನೇ ಮುಟ್ಟಿಸ್ಬೇಕು. ಸೊ ಇದು ಆವಾಗಿಂದನೂ ಇದರಲ್ಲೇ ಮಾಡ್ತಿದ್ದಾರೆ, ನೀನು ಇದರಲ್ಲೇ ಮಾಡು ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಇದು ಚೆನ್ನಾಗೇ ಇದೆ ದೀಪಗಳು. ಆದರೂ ಕೂಡ ಹೊಸ ದೀಪ ತಗೊಳ್ತೀನಿ ಇದನ್ನು ಹಾಕಿಬಿಟ್ಟು ಅಂತಂದರೆ, ಅಂತ ಹಾಕಿಬಿಟ್ಟೆಲ್ಲ ಏನೂ ತೊಗೊಳಕ್ಕೆ ಹೋಗಬೇಡ, ಇರೋದೇ ಇದು ಆವತ್ತಿಂದನೂ ನಮ್ಮ ಮನೇಲಿ ಮಾಡ್ಕೊಂಬರ್ತಾಯಿದ್ದಾರೆ ಇದೇ ದೀಪಗಳಲ್ಲಿ, ನೀನು ಇದರಲ್ಲೇ ಮಾಡ್ಕೊಂಡೋಗು, ಇದೇ ದೀಪನೇ ಮುಟ್ಟಿಸ್ಬೇಕು ಅಂತ ಹೇಳ್ತಾರೆ. ಸೊ ಹಂಗಾಗಿ ಸರಿ ಇರಲಿ, ಇದೇ ದೀಪಗಳೇ ಚೆನ್ನಾಗಿದೆ, ಪರವಾಗಿಲ್ಲ ಅಂಥೇಳಿ ಇದನ್ನೇ ಇಟ್ಕೊಳ್ತೇವೆ. ಅಂದರೆ ಡೈಲಿ ಏನು ಅನ್ಸೋದಿಲ್ವಲ್ಲ ಈ ದೀಪ, ದೊಡ್ಡ ದೊಡ್ಡ ದೀಪಗಳನ್ನ ಯಾವಾಗಲಾದ್ರೂ ಫಂಕ್ಷನ್ ಇದ್ದಾಗ, ಪೂಜೆಗಳು ವ್ರತ ಮಾಡಿದಾಗ ಮಾತ್ರ ಅಲ್ವಾ ಹಚ್ಚೋದು. ಹಾಗಾಗಿ ಚೆನ್ನಾಗೇ ಇದೆ. ಪಿಕಾಕ್ ದೀಪ ಅಂತ ಹೇಳ್ತಾರಲ್ವ ಇದಕ್ಕೆ. ಹಾಗಾಗಿ ಮತ್ತು ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಆಯಿತು. ಈಗೆಲ್ಲನೂ ದೇವ್ರ ಸಾಮಾನೆಲ್ಲ ತೊಳೆದಿದ್ನಲ್ಲ ಅದನ್ನೆಲ್ಲ ನೀಟಾಗಿ ಒರೆಸಿಡ್ತಾಯಿದ್ದೀನಿ. ಸೊ ಈ ಥರ ಒರೆಸಿಟ್ಬಿಟ್ರೆ ಅದು ಮಚ್ಚೆ ಮಚ್ಚೆಗಳ ಥರ ಬರೋದಿಲ್ಲ. ಸೊ ದೇವ್ರ ಸಾಮಾನು ತೊಳೆದಿದ ತಕ್ಷಣ ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸಿಟ್ಬಿಡ್ಬೇಕು, ಇಲ್ಲ ಅಂತಂದರೆ ಫುಲ್ಲು ಮಚ್ಚೆ ಮಚ್ಚೆ ಥರ ಆಗಿಬಿಡುತ್ತೆ, ತೊಳೆದಂಗೆ ಇರೋದಿಲ್ಲ.
ನಾನು ಯಾವಾಗಲೂ ಹೀಗೆ ಮಾಡ್ತೀನಿ, ತೊಳೆದಿದ ತಕ್ಷಣ ನೀಟಾಗಿ ಎಲ್ಲನೂ ಬಟ್ಟೆಲಿ ಒರೆಸಿ ಇಟ್ಬಿಡ್ತೀನಿ. ಸೊ ಆವಾಗ ಅದು ಒಂದು ಹದಿನೈದು ದಿನ ಆದರೂ ಕೂಡ ಹಾಗೇ ಶೈನ್ ಇರುತ್ತೆ, ಏನು ಅದು ಶೈನ್ ಹಾಳಾಗೋದಿಲ್ಲ. ಸೊ ಇವಾಗ ಎಲ್ಲನೂ ನೀಟಾಗಿ ಒರೆಸಿಟ್ಬಿಟ್ಟು ಆಮೇಲೆ ಬೇರೆ ಕೆಲಸ ನೋಡ್ಕೋಬೇಕು. ಸೊ ಇದೊಂದು ಕೆಲಸ ಆಯ್ತಂದರೆ ಇನ್ನು ಮಿಕ್ಕಿದ್ದು ಹೆಂಗೋ ಮಾಡ್ಕೋಬೋದು ಅಂತ ಒಂದು ಲೆಕ್ಕ. ಇಲ್ಲ ಅಂತಂದರೆ ದೇವ್ರ ಮನೆ ಕ್ಲೀನಿಂಗು ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತಲ್ವ, ಹಾಗಾಗಿ ಸೊ ಇವಾಗ ಪ್ರತಿಯೊಂದು ಸ್ವಲ್ಪ ಐಟಮ್ಸ್ ಜಾಸ್ತಿನೇ ಇದೆ. ಹಬ್ಬ ಹರಿದಿನಗಳು ಬಂದರೆ ಮಾತ್ರ ಅಲ್ವಾ ಸ್ವಲ್ಪ ಜಾಸ್ತಿ ಕೆಲಸಗಳಿರೋದು. ಇವತ್ತು ಲೀವ್ ಇದ್ದಿದ್ದಕ್ಕೆ ಪರವಾಗಿಲ್ಲ ನನಗೆ, ಇಲ್ಲ ಅಂದಿದ್ದರೆ ಇನ್ನೂ ಜಾಸ್ತಿ ಕಷ್ಟ ಆಗ್ಬಿಡ್ತಾಯಿತ್ತು. ಸೊ ಲೀವ್ ಇದ್ದಿದ್ದಕ್ಕೆ ಹೇಗೋ ಬೆಳಗ್ಗೆನೇ ಇದೆಲ್ಲ ಮಾಡ್ಕೋತಾ ಇದ್ದೀನಿ. ಸೊ ಇನ್ನು ನೈಟ್ ನೋಡಬೇಕು, ಇನ್ನೂ ಎಷ್ಟು ಹೊತ್ತಾಗುತ್ತೋ ಎಲ್ಲನೂ ಮಾಡೋಷ್ಟೊತ್ತಿಗೆ ಅಂತ. ನಾವು ಎಷ್ಟೇ ಪ್ರಿಪ್ರೇಷನ್ ಪ್ರೀ ಪ್ರಿಪ್ರೇಷನ್ ಮಾಡಿಟ್ಕೊಂಡ್ರು ಕೂಡ ಕರೆಕ್ಟ್ ಟೈಮ್ಗೆ ಪೂಜೆ ಮಾಡಬೇ ಮಾಡಿಬಿಟ್ರೆ ಅದೊಂಥರ ಸಮಾಧಾನ. ನಾನು ಅಂದ್ಕೊಂಡಿರೋದೇನು ಐದು ಗಂಟೆಯಿಂದ ಆರು ಗಂಟೆ ಒಳಗಡೆ ಪೂಜೆನ ಮುಗಿಸ್ಬೇಕು, ಆರು ಗಂಟೆ ಒಳಗಡೆ ಪೂಜೆ ಎಲ್ಲನೂ ಆಗಿರಬೇಕು ಅಂತಲೇ ಅನ್ಕೋತಾ ಇರೋದು. ಸೊ ಪ್ರತಿ ವರ್ಷ ನಾನು ಹಂಗೆ ಮಾಡ್ತೀನಲ್ವ, ಹಾಗಾಗಿ ಈ ವರ್ಷವೂ ಆರು ಗಂಟೆ ಒಳಗಡೆ ಪೂಜೆ ಮುಗ್ದೋಗ್ಬಿಡ್ಬೇಕು, ಐದು ಗಂಟೆಗೆಲ್ಲನೂ ರೆಡಿಯಾಗಿರಬೇಕು ಅಂತ ಅನ್ಕೋತಾ ಇದ್ದೆ. ಹಾಗಾಗಿ ಐದು ಗಂಟೆಯಿಂದ ಮತ್ತು ದೇವ್ರದ್ದು ಕತೆ ಎಲ್ಲ ಓದಬೇಕಾಗತ್ತೆ, ಅಂದರೆ ವ್ರತದ ಕತೆ ಓದಬೇಕು, ಮತ್ತು ಒಂದಷ್ಟು ಶ್ಲೋಕಗಳು ಮಂತ್ರಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಹೇಳಬೇಕಲ್ವ. ಅದಕ್ಕೆಲ್ಲ ಹೇಳೋಕ್ಕೆ ಒನ್ ಅವರ್ ಆದರೂ ಬೇಕೇ ಬೇಕಾಗುತ್ತೆ. ಹಾಗಾಗಿ ಐದು ಗಂಟೆಯಿಂದ ಸ್ಟಾರ್ಟ್ ಮಾಡಿ ಆರು ಗಂಟೆ ಒಳಗಡೆ ಮುಗಿಸ್ಕೋಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡಿದ್ರೆ ಒಳ್ಳೆಯದು ಅನ್ನೋದು. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಅಂತೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಅಮ್ಮನೂ ಕೆಲಸ ಮುಗಿಸ್ಕೊಂಡ್ಬಂದರು. ಇಲ್ಲಿ ಇವಾಗ ಹಬ್ಬದ ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ನೋಡಿ ಇವಾಗ ರವೆ ಉಂಡೆ ಹಾಗೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಸೊ ಇವಾಗ ರವೆ ಉಂಡೆ, ಕರ್ಜಿಕಾಯಿ, ಚಕ್ಲಿ ಹಾಗೆ ಇನ್ನೊಂದು ಐಟಮ್ ಕೂಡ ಎಕ್ಸ್ಟ್ರಾ ಮಾಡ್ತಾಯಿದ್ದಾರೆ ಅಮ್ಮ. ಸೊ ಅದನ್ನು ಕೂಡ ಹೇಳ್ತೀನಿ ಏನು ಅಂತ ಹೇಳಿಬಿಟ್ಟು. ಸೊ ತುಂಬ ದಿನ ಆಗಿತ್ತಲ್ಲ ಅಮ್ಮನ್ನ ನೋಡಿ. ಇವಾಗ ಮೂರು ವರ್ಷದಿಂದ ಏನು ಹಬ್ಬ ಮಾಡ್ತಾಯಿದ್ದಲ್ಲ, ಸೊ ತ್ರೀ ಇಯರ್ಸಿಂದ ಇದು ಫೋರ್ತ್ ಇಯರು ಅಮ್ಮನೇ ಹಬ್ಬ ಹಬ್ಬದ ಅಡುಗೆ ಎಲ್ಲ ಮಾಡಿಕೊಡ್ತಾ ಇರೋದು ನಮಗೆ. ಅಮ್ಮನಿಗೆ ಹುಷಾರಿಲ್ಲ ಒಂದು ಕಡೆ, ಸೊ ಹುಷಾರಿಲ್ಲ ಅಂದರೂ ಕೂಡ ಬಂದು ಮಾಡಿಕೊಡ್ತಾರೆ ಪ್ರೀತಿಯಿಂದ. ಅದೇ ನನಗೆ ಒಂಥರ ಒಂದು ಬ್ಯಾಕ್ ಸಪೋರ್ಟ್ ಅಂತ ಹೇಳ್ತಾರಲ್ಲ ಆ ಥರ. ನಾನೇ ಮಾಡಿದರೂ ಕೂಡ ನನಗೆ ಇಷ್ಟೆಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ ನಿಜವಾಗ್ಲೂ. ನಾನು ಅದೇ ಹೇಳ್ತಾಯಿದ್ದೆ ಅಮ್ಮ ಹತ್ರ, ನೀನು ಬಂದಿಲ್ಲ ಅಂದರೆ ನನಗೆ ಎಷ್ಟು ಕಷ್ಟ ಆಗ್ತಾಯಿತ್ತು, ನಾನು ಹೆಂಗೆ ಮಾಡ್ತಾಯಿದ್ದೆ ಇದನ್ನೆಲ್ಲ ಅಂತ ಅನ್ಕೋತಾ ಇದ್ದೆ. ಸೊ ಅಮ್ಮ ಅಂದರೆ ಎಷ್ಟು ಅವರು ಆ ಮುಗ್ಧತೆ ಇದೆಯಲ್ಲ ಅಮ್ಮನ ಹತ್ರ, ಅದೇ ನನಗೆ ಒಂದು ಸ್ವಲ್ಪ ಖುಷಿ ಆಗೋಂಥದ್ದು. ಎಷ್ಟೇ ಕಷ್ಟ ಆಗಲಿ, ನನಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನನ್ನ ಮಕ್ಕಳು ಚೆನ್ನಾಗಿರಬೇಕು, ಅವ್ರಿಗೆಲ್ಲ ಮಾಡಿಕೊಡ್ಬೇಕು ಅಂತೇಳಿ ಬಂದು ಪ್ರೀತಿಯಿಂದ ಮಾಡಿಕೊಡ್ತಾರಲ್ವ. ಹಾಂ, ಸೊ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು ಅಮ್ಮ.
ನಾಲ್ಕು ವರ್ಷದಿಂದ ನೀವು ಕೂಡ ನೋಡ್ತಾನೆ ಇದ್ದೀರಲ್ಲ, ಪ್ರತಿಯೊಂದು ಹಬ್ಬದಲ್ಲೂ ಕೂಡ ಎಷ್ಟು ಸಪೋರ್ಟ್ ಮಾಡ್ತಾರೆ ನನಗೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಪ್ರತಿಯೊಂದನ್ನು ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಇಲ್ಲಿ ಏಲಕ್ಕಿ ಪುಡಿ ಕೂಡ ರೆಡಿ ಮಾಡಿ ಇಟ್ಕೊಂಡ್ವಿ. ಹಾಗೆಯೇ ಕರ್ಜಿಕಾಯಿಗೆ ಪುಡಿ ಹಾಕ್ತಾರಲ್ಲ, ಸೊ ಆ ಪುಡಿ ರೆಡಿ ಆಗಿದೆ. ಹಾಗೆ ಚಕ್ಲಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ರವೆ ಉಂಡೆಗೂ ಎಲ್ಲ ರೆಡಿ ಆಗ್ತಾಯಿದೆ. ಹೀಗೆ ಒಂದೊಂದೇ ಎಲ್ಲನೂ ರೆಡಿ ಮಾಡಿಕೊಂಡು ಮಾಡ್ಕೋತಾ ಇದ್ದೀವಿ. ಸೊ ಇದೇ ಒಂದು ಸ್ವಲ್ಪ ಇದು ಕೂಡ ಅಷ್ಟೇ ಜಾಸ್ತಿ ಟೈಮ್ ಹಿಡಿಯುತ್ತೆ. ಒಬ್ಬರ ಕೈಲಂತೂ ಮಾಡೋಕ್ಕಾಗೋದಿಲ್ಲ. ಮಾಡಿದ್ರೆ ಒಬ್ಬರೇ ಮಾಡ್ತಾರಂದರೂ ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಬೇಕು. ಇಲ್ಲ ಅಂತಂದರೆ ಒಂದೇ ದಿವಸ ಇದನ್ನೆಲ್ಲ ಮಾಡ್ತೀವಿ ಅಂದರೆ ಆಗೋದಿಲ್ಲ. ಸೊ ಒಂದೇ ದಿನ ಅಲ್ದಿರ ನೆಕ್ಸ್ಟ್ ನೆಕ್ಸ್ಟ್ ಟೈಮಿಂದ ಡೈಲಿ ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಇಲ್ಲಾಂದರೆ ಒಂದೇ ದಿನಕ್ಕೆ ಫುಲ್ ಕಷ್ಟ ಆಗಿಬಿಡತ್ತೆ. ಸೊ ಇವಾಗ ಇದಕ್ಕೆ ರೆಡಿ, ಇದು ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಹಾಕಿ ಕರ್ಜಿಕಾಯಿಗೆ ಹಿಟ್ಟು ರೆಡಿ ಮಾಡ್ತಾಯಿದ್ದಾರೆ. ಸೊ ನಾನು ಬೆಲ್ಲ ಎಲ್ಲ ಕೊಡ್ತಾಯಿದ್ದೆ, ಅಷ್ಟೊತ್ತಿಗೆ ಅಮ್ಮ ಈ ಹಿಟ್ಟನ್ನು ರೆಡಿ ಮಾಡ್ಕೋತಾಯಿದ್ರು. ಇದು ಅಷ್ಟೇ ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು. ಕರ್ಜಿಕಾಯಿ ಅಂದರೆ ಎಲ್ಲರಿಗೂ ಫೇವ್ರೇಟು ನಮ್ಮ ಮನೆಯಲ್ಲಿ. ಸೊ ಈ ಈ ಒಂದು ಕರ್ಜಿಕಾಯಿ ತುಂಬ ಚೆನ್ನಾಗಿ ಬಂದಿತ್ತು ಹೇಳಬೇಕು ಅಂತಂದರೆ. ಹಾಗೆಯೇ ಒಂದು ಸ್ವಲ್ಪ ತುಪ್ಪನ ಕಾಯಿಸ್ಬಿಟ್ಟು ಅದಕ್ಕೆ ಹಾಕ್ತಾಯಿದ್ದಾರೆ. ಸೊ ತುಪ್ಪ ಮತ್ತು ಎಣ್ಣೆ ಎರಡೂ ಮಿಕ್ಸ್ ಮಾಡಿದ್ದಾರೆ. ಅದಕ್ಕೆ ಸ್ವಲ್ಪ ಕಾಯಿಸ್ಬಿಟ್ಟು ಹಾಕಿದ್ರೆ ತುಂಬ ಗರ್ಗರಿಯಾಗಿ ಕರ್ಜಿಕಾಯಿ ಬರುತ್ತೆ. ನನಗೂ ತುಂಬ ಇಷ್ಟ ರವೆ ಉಂಡೆ ಆಗಲಿ, ಕರ್ಜಿಕಾಯಿ ಆಗಲಿ, ಚಕ್ಲಿ ಇವೆಲ್ಲನೂ ತುಂಬ ಇಷ್ಟ. ಹಾಗೆ ಮದ್ದೂರು ವಡೆ ಅಂದರೂ ಕೂಡ ತುಂಬಾ ಇಷ್ಟ. ಸೊ ಆಲ್ಮೋಸ್ಟ್ ಇಲ್ಲಿ ರವೆ ಉಂಡೆಗಳು ರೆಡಿ ಆಗ್ತಾಯಿದೆ. ಒಬ್ಬೊಬ್ಬರು ಒಂದೊಂದು ಥರ ರವೆ ಉಂಡೆನ ಮಾಡ್ತಾರೆ. ನಂಗೆ ಆ ರವೆ ಉಂಡೆ ಯಾವುದೂ ಇಷ್ಟ ಆಗೋದಿಲ್ಲ. ನಂಗೆ ಇಷ್ಟ ಆಗೋದು ನಮ್ಮಮ್ಮ ಮಾಡೋ ರವೆ ಉಂಡೆನೇ ಇಷ್ಟ ಆಗೋದು. ಒಬ್ಬೊಬ್ಬರು ಅಂದರೆ ಏನು ಮಾಡ್ತಾರೆ ಅಂದರೆ ರವೆನ ಹುರ್ಕೊಂಡು ಅದಕ್ಕೆ ಹಾಗೇ ಸಕ್ಕರೆ ಪುಡಿ ಅದೆಲ್ಲ ಮಿಕ್ಸ್ ಮಾಡಿ ಹಂಗೆ ಮಾಡ್ತಾರೆ ರವೆ ಉಂಡೆನ. ಅದೇನೋ ನನಗೆ ಇಷ್ಟನೇ ಆಗೋದಿಲ್ಲ. ಅದನ್ನ ತಿಂದರೆ ರವೆ ರವೆ ಹಾಗೆ ತಿಂದಂಗಿರುತ್ತೆ. ಬಟ್ ಈ ಅಮ್ಮ ಮಾಡೋಂಥ ರವೆ ಉಂಡೆ ಪಾಕ ತೆಗೆದ್ಬಿಟ್ಟು ಮಾಡ್ತಾರಲ್ವ, ಅದು ತುಂಬಾ ಚೆನ್ನಾಗಿರುತ್ತೆ. ಒಂದು ವಾರ ಬಿಟ್ಕೊಂಡು ತಿಂದರೂ ಕೂಡ ಆ ರವೆ ಎಲ್ಲನೂ ಬೆಂದಿರುತ್ತಲ್ವ, ಅದೊಂಥರ ಟೆಕ್ಸ್ಚರ್, ಅದೊಂಥರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಂಗೆ ಆ ಥರ ತಿನ್ನೋದಕ್ಕೆ ತುಂಬ ಇಷ್ಟ ರವೆ ಉಂಡೆ. ಸೊ ನಾರ್ಮಲ್ ಹಾಗೆ ಮಾಡೋದು ಅಷ್ಟು ಇಷ್ಟನೇ ಆಗೋದಿಲ್ಲ. ಹಾಗಾಗಿ ನನ್ಗೆ ಆಲ್ಮೋಸ್ಟ್ ರವೆ ಉಂಡೆನೇ ಕೇಳ್ತಾ ಇರ್ತೀನಿ. ರವೆ ಉಂಡೆ, ಗಸಗಸೆ ಪಾಯಸ ಇವೆಲ್ಲನೂ ಫೇವ್ರೇಟ್ ನನಗೆ. ಈಗ ಇದನ್ನು ಕೂಡ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಯಾರಾದರೂ ಒಬ್ಬರು ಸಪೋರ್ಟ್ ಇದ್ದರೆ ನಮಗೂ ಕೂಡ ಒಂದು ಶಕ್ತಿ ಇರುತ್ತಲ್ವ, ಮಾಡೋಣ ಮಾಡೋಣ ಅಂತ. ಇಲ್ಲ ಒಬ್ಬರೇ ಮಾಡಬೇಕು ಅಂತಂದರೆ ಇಂಟ್ರೆಸ್ಟೇ ಇರೋದಿಲ್ಲ ಮಾಡೋದಕ್ಕೆ. ಎಲ್ಲ ನಾನು ಒಬ್ಬಳೇ ಮಾಡಬೇಕು, ಯಾರೂ ಹೆಲ್ಪ್ ಮಾಡಲ್ಲ ಅನ್ನೋ ಥರ ಅನಿಸ್ಬಿಡುತ್ತೆ.
ಸೊ ನಾನು ಅದೇ ಯೋಚನೆ ಮಾಡ್ತಾಯಿದ್ದೆ, ಅಮ್ಮನಿಗೂ ಅದೇ ಹೇಳ್ತಾಯಿದ್ದೆ, ಈಗ ನಾನು ಒಬ್ಬಳೇ ಮಾಡಿದರೆ ಹೆಂಗೆ ಮಾಡ್ತಿದ್ದೆ ಇದನ್ನೆಲ್ಲ. ನಾನು ನಿಜವಾಗ್ಲೂ ಆಗ್ತಾಯಿರೋ ಯಾವುದಾನ ಒಂದು ಐಟಮ್ ಎರಡು ಐಟಮ್ ಅಷ್ಟೇ ಮಾಡ್ತಾಯಿದ್ದೆ ನಾನು ಅಂತ ಹೇಳ್ತಾಯಿದ್ದೆ. ನೋಡಿ, ಇದು ಈ ಥರ ಹಿಟ್ಟನ್ನು ಟೆಸ್ಟ್ ಮಾಡೋದು. ನಾವು ಈ ಥರ ಹಿಡ್ಕೊಂಡಾಗ ಅದು ಈ ಥರ ಬರಬೇಕು, ಗಂಟು ಮುದ್ದೆ ಥರ. ಆ ಥರ ಬಂದರೆ ಅದು ಟೆಕ್ಸ್ಚರ್ ಕರೆಕ್ಟಾಗಿರುತ್ತಂತೆ. ಈವನ್ ಚಕ್ಲಿಗೂ ಅಷ್ಟೇ, ಈ ಥರ ಕರ್ಜಿಕಾಯಿಗೆಲ್ಲನೂ ಅಷ್ಟೇ ಈ ಥರ ಹಿಡಿದು ನೋಡಬೇಕು. ಹಾಗೆಯೇ ಇನ್ನೊಂದಷ್ಟು ಕೆಲಸಗಳು ಬಾಕಿ ಇದೆ. ಇನ್ನು ಶಾಪಿಂಗು ಎಲ್ಲ ಸಂಜೆ ಹೋಗಿ ಹೂವು ಹಣ್ಣೆಲ್ಲ ತರಬೇಕು. ಹೂವಿನ ರೇಟಂತೂ ತುಂಬ ಅಂದರೆ ತುಂಬಾ ಜಾಸ್ತಿ ಆಗಿದೆ. ನೋಡೋಣ ಅದೆಲ್ಲ ಹೇಗೆ ತೊಗೊಂಬರ್ತೀನಿ ಏನು ಅಂತ ಹೇಳ್ಬಿಟ್ಟು. ಸಂಜೆ ಹೋಗಿಬಿಟ್ಟು ಇನ್ನೂ ಒಂದಷ್ಟು ಐಟಮ್ಸ್ ಎಲ್ಲ ತರೋದಿದೆ, ಹೋಗಿ ಅದನ್ನು ತಂದು ತರಬೇಕು. ಇದೆಲ್ಲ ಫಸ್ಟ್ ಅಡುಗೆಗಳಾಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅಡುಗೆ ಎಲ್ಲ ಆಗಿದ ತಕ್ಷಣ ಇನ್ನು ಆ ಕೆಲಸಗಳನ್ನ ಮಾಡ್ಕೋಬೇಕು. ಎಷ್ಟೇ ನಾವು ಪ್ರೀ ಪ್ರಿಪ್ರೇಷನ್ ಪ್ರೀ ಪ್ರಿಪ್ರೇಷನ್ ಅಂದರೂ ಕೂಡ ಅದು ಎಷ್ಟು ಲೇಟ್ ಆಗಿಬಿಡುತ್ತೆ ಒಂದೊಂದು ಸಲ ಅಂತಂದರೆ, ನಾನು ಈ ಸಲ ಅದೇ ಅನ್ಕೋತಾ ಇದ್ದೆ, ಹೇಗೂ ಒಂದಿನ ಲೀವ್ ಇದೆ, ಒಂದಿನ ಮುಂಚೆನೇ ಎಲ್ಲ ಕೆಲಸ ಮಾಡ್ಕೊಂಡು ಬಿಡೋಣ, ಆಮೇಲೆ ನೈಟಲ್ಲಿ ಸ್ವಲ್ಪ ನಿದ್ದೆ ಮಾಡಿ ಬೆಳಗ್ಗೆ ಎದ್ದು ಪೂಜೆ ಮಾಡೋಣ ಅಂತಲೇ ಅನ್ಕೋತಾ ಇದ್ದಿದ್ದು. ಬಟ್ ಆ ಥರ ಆಗಲೇ ಇಲ್ಲ. ಸೊ ಏನಾಯಿತು, ಯಾಕಾಯಿತು, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಆಲ್ಮೋಸ್ಟ್ ಇದು ರೆಡಿ ಆಗಿದೆ ಇವಾಗ ಎಲ್ಲನೂ ಕಲಸಿಟ್ಟಿರೋದು. ಇದು ಪೂರಿ ಹಿಟ್ಟು ಕೂಡ ಅಲ್ಲ, ಪೂರಿಗೆ ಕೂಡ ನಾವು ಈ ಥರ ಕಲಿಸ್ಕೊಳ್ಳೋದಿಲ್ಲ. ಈ ಥರ ಕಲಸಿದ್ರೆ ಪೂರಿ ತುಂಬ ಕ್ರಿಸ್ಪಿ ಆಗಿಬಿಡತ್ತೆ, ಮೆತ್ತಗೆ ಬರೋದಿಲ್ಲ. ಸೊ ಕರ್ಜಿಕಾಯಿಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಲಿಸ್ಬೇಕು. ಈ ಹಬ್ಬದ ಅಡುಗೆಗಳು ಅಂದ್ರೇ ತುಂಬ ಸ್ಪೆಷಲ್ ಅಲ್ವಾ, ಸ್ವಲ್ಪ ಇದು ಹಿಂಗೇ ಮಾಡಬೇಕು, ಇದೇ ಪ್ರಮಾಣದಲ್ಲಿ ಮಾಡಿದ್ರೇ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಆಚೆ ಈಚೆ ಆಯಿತು ಅಂದರೆ ಸ್ವೀಟ್ಸು ಮತ್ತು ಕೆಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ಅದೇ ಭಯ ನನಗೆ, ನಾನೇ ಮಾಡಿದರೆ ಏನಾದರೂ ಹೆಚ್ಚು ಕಮ್ಮಿ ಆಗ್ತಿತ್ತೇನೋ, ಏನಾದರೂ ಸರಿಯಾಗಿ ಬರ್ತಾ ಇರಲಿಲ್ವೇನೋ ಅಂತಲೇ ಅನ್ಕೋತಾ ಇದ್ದೆ ನಾನು. ಸೊ ಇವಾಗ ಇದಕ್ಕೆ ಒಂದು ಪ್ಲೇಟ್ನ ಒಂದು ಹಾಕಿ ಮುಚ್ತಾ ಇದ್ದಾರೆ. ಆಲ್ಮೋಸ್ಟ್ ಈಗ ರವೆ ಉಂಡೆ ಕೂಡ ರೆಡಿಯಾಗಿದೆ. ರವೆ ಉಂಡೆ ಎಲ್ಲನೂ ಮಾಡ್ತಾಯಿದ್ದೀವಿ. ಸೊ ನೋಡಿ, ಇಲ್ಲಿ ಆಲ್ಮೋಸ್ಟು ಅಂದರೆ ಬಂದವ್ರಿಗೆಲ್ಲನೂ ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ಲ, ಅವ್ರಿಗೂ ಕೂಡ ಕೊಡಬೇಕು ಅಂತ ಹೇಳಿ ಒಂದು ಸ್ವಲ್ಪ ಮಾಡ್ತಾಯಿದ್ದೀವಿ. ಸೊ ಇಷ್ಟೇ ಅಳತೆ, ಇಷ್ಟೇ ಪ್ರಮಾಣ. ಅಮ್ಮ ಅಂತೂ ಕಣ್ಣಳತೆಯಲ್ಲೇ ಅಡುಗೆ ಮಾಡೋದು, ನಾನು ಆ ಥರ ಅಲ್ಲ. ಸ್ವಲ್ಪ ಕಣ್ಣಳತೆ ಅಂದರೆ ಡೈಲಿ ನಾರ್ಮಲಾಗಿ ಮಾಡೋಂಥ ಅಡುಗೆಗಳಿಗೆ ಕಣ್ಣಳತೆನೇ ಮಾಡ್ತೀನಿ. ಈ ಥರ ಸ್ವೀಟ್ಸ್ ಅದು ಇದು ಮಾಡಿದಾಗ ಮೆಜರ್ಮೆಂಟ್ ಇದರಲ್ಲೇ ಮಾಡ್ತೀನಿ. ಸೊ ಇಷ್ಟೇ ಮಾಡಬೇಕು, ಇಷ್ಟೇ ಮಾಡಬೇಕಂತ. ಅಮ್ಮ ಹಾಗೆ ಮಾಡೋಲ್ಲ, ಅವ್ರಿಗೆ ಕಣ್ಣಳತೆಯಲ್ಲೇ ಮಾಡೋದವರು.
ಆದರೂ ಕೂಡ ಅಮ್ಮ ಮಾಡೋ ಪ್ರತಿಯೊಂದು ಅಡುಗೆನೂ ನನಗಿಷ್ಟ. ಅಮ್ಮ ಮಾಡೋ ಪ್ರತಿಯೊಂದು ಅಡುಗೆನೂ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಇಲ್ಲಿ ಕರ್ಜಿಕಾಯಿಗಳು ಕೂಡ ರೆಡಿ ಆಗ್ತಾ ಇದೆ. ಸೊ ಎಷ್ಟು ಕರ್ಜಿಕಾಯಿಗಳು ರೆಡಿಯಾಗಿದೆ ನೋಡ್ತಾಯಿದ್ರೆ, ನೋಡಿದ್ರೇ ಗೊತ್ತಾಗ್ತಿದೆ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಅದರೊಳಗಡೆ ಹಾಕಿರೋಂಥ ಪುಡಿನೂ ಅಷ್ಟೇ ಅಷ್ಟೇ ಟೇಸ್ಟಾಗಿರುತ್ತೆ. ಎರಡನ್ನೂ ಮಿಕ್ಸ್ ಮಾಡಿ ತಿನ್ನಬೇಕಾದ್ರೆ ಇದೊಂಥರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಅಮ್ಮ ಮಾಡ್ತಾಯಿರೋದು ಮದ್ದೂರು ವಡೆ. ಸೊ ಮದ್ದೂರು ವಡೆ ತುಂಬ ಜನಕ್ಕೆ ಗೊತ್ತಿರುತ್ತೆ ಆಲ್ಮೋಸ್ಟು. ನನಗೆ ತುಂಬಾ ಇಷ್ಟ ಮದ್ದೂರು ವಡೆ. ಇದಕ್ಕೆ ಅಮ್ಮ ಇವಾಗ ಒಂದು ಸ್ಪೂನು ಸಾರಿ ಒಂದು ಲೋಟ ಮೈದಾ ಹಿಟ್ಟು, ಒಂದು ಲೋಟ ಚಿರೋಟಿ ರವೆ, ಹಾಗೆಯೇ ಒಂದು ಲೋಟ ಅಕ್ಕಿ ಹಿಟ್ಟು, ಈ ಮೂರನ್ನು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಹಾಕಿದ್ದಾರೆ. ಇವಾಗ ಇದಕ್ಕೆ ಕಾಯಿಸಿರೋಂಥ ಎಣ್ಣೆನ ಹಾಕ್ಕೋತಾ ಇದ್ದಾರೆ. ಸೊ ಎಣ್ಣೆನ ಹಾಕ್ಕೊಂಡು ಅದಾದಮೇಲೆ ಇದಕ್ಕೆ ನಾ ಇದು ಬರುತ್ತೆ ನೋಡಿ, ಈರುಳ್ಳಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಈ ಮೂರನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಹಾಕಿದ್ದಾರೆ. ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕು ಇದಕ್ಕೆ, ಈ ಒಂದು ಮದ್ದೂರು ವಡೆಗೆ. ಹಾಗೆಯೇ ಇದು ನಂಗೆ ತುಂಬಾ ಇಷ್ಟ. ಚಿಕ್ಕ ವಯಸ್ಸಲ್ಲೆಲ್ಲನೂ ಮಾರತ್ತಹಳ್ಳಿಯಲ್ಲಿ ಅವಾಗ ಸಿಗ್ತಾಯಿತ್ತು. ಅಂದರೆ ಮಾರತ್ತಹಳ್ಳಿಯಲ್ಲಿ ಒಂದೇ ಕಡೆ ಒಂದು ಹೋಟೆಲ್ ಇತ್ತು, ಅಲ್ಲೇ ಸಿಗ್ತಾ ಇದ್ದಿದ್ದು ಮದ್ದೂರು ವಡೆ. ಬಟ್ ಆ ಥರ ಟೇಸ್ಟು ಬೇರೆ ಯಾವ ಹೋಟೆಲ್ಗಳಲ್ಲೂ ನಾನು ಮತ್ತೆ ತಿಂದೇ ಇಲ್ಲ, ಆ ಥರ ಟೇಸ್ಟ್ ಕೂಡ ಬಂದಿಲ್ಲ. ತುಂಬ ವರ್ಷದಿಂದ ಅನ್ಕೋತಾ ಇದ್ದೆ ತಿನ್ನಬೇಕು ಅಂತ, ಹಾಗೇ ಇರಲಿಲ್ಲ. ಅದಕ್ಕೆ ಅಮ್ಮ ಯಾವಾಗಲೂ ನೀನು ಮದ್ದೂರು ವಡೆ ಕೇಳ್ತಾ ಇದ್ದಲ್ಲ, ಇವತ್ತು ಮಾಡಿಕೊಡ್ತೀನಿ ಇರು, ಹೇಗೂ ಬಂದಿದ್ದೀನಿ ಅಂದ್ಬಿಟ್ಟು ಅಮ್ಮನೇ ಮಾಡಿಕೊಡ್ತಾ ಇದ್ದಾರೆ. ಸೊ ನೋಡಿ, ಬರೀ ಕೈಯಲ್ಲೇ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿನೆಲ್ಲ ಹಿಂಡಿ ಹಿಂಡಿ ಮಿಕ್ಸ್ ಮಾಡ್ಕೋಬೇಕು. ಸೊ ಆವಾಗ ಚೆನ್ನಾಗಿ ಬರುತ್ತೆ ಮದ್ದೂರು ವಡೆ. ಇವಾಗ ಇದಕ್ಕೆ ಕಡಲೆ ಬೀಜ ಪುಡಿ ಬರುತ್ತಲ್ಲ, ಸೊ ಕಡಲೆ ಬೀಜ ಮತ್ತು ಎಳ್ಳು ಪುಡಿ ಮಾಡಿ ಮಾಡಿಟ್ಟಿದ್ದರು, ಕರ್ಜಿಕಾಯಿಗೂ ಬೇಕಾಗತ್ತೆ ಅಂತೇಳಿ. ಹಾಗೆ ಅದೊಂದು ಸ್ವಲ್ಪ ಉಳಿದಿತ್ತು, ಅದನ್ನು ಇವಾಗ ಇದಕ್ಕೇ ಹಾಕ್ತಾಯಿದ್ದಾರೆ. ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಸೊ ಇದು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೇನೂ ತಿನ್ಬೋದು, ಸ್ನ್ಯಾಕ್ಸಾಗಿ ಟೀ ಜೊತೆ ತೊಗೊಬೋದು, ಇಲ್ಲಾಂದರೆ ಬೇಜಾರಾದಾಗ ಕುತ್ಕೊಂಡು ತಿನ್ಬೋದು, ಟಿ ವಿ ನೋಡ್ಕೊಂಡು ತಿನ್ಬೋದು. ಈವನ್ ಚಟ್ನಿ ಸಾಸು ಇದ್ರ ಜೊತೆ ಕೂಡ ತಿನ್ಬೋದು. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ಇದು ಹಬ್ಬಕ್ಕೆ ಅಂತ ಮಾಡ್ತಾಯಿಲ್ಲ, ಇದು ನಾವೇ ತಿನ್ನೋದಕ್ಕೆ ಅಂತ ಮಾಡ್ಕೋತಾ ಇರೋದು. ಯಾಕಂದರೆ ಇದರಲ್ಲಿ ಈರುಳ್ಳಿ ಎಲ್ಲ ಉಪಯೋಗಿಸಿದ್ದೀವಲ್ಲ, ಇದು ದೇವ್ರ ನೈವೇದ್ಯಕ್ಕೆ ಅಂತೇನು ಮಾಡ್ತಾಯಿಲ್ಲ. ಹಾಗೆ ಎಣ್ಣೆನೂ ಅಷ್ಟೇ ಇದಕ್ಕೆ ಸಪ್ರೇಟಾಗೇ ಹಾಕೋತೀವಿ. ಮತ್ತು ಚಕ್ಕುಲಿ ಎಲ್ಲ ಕರಿಯೋದಕ್ಕೆ ಅದಕ್ಕೆ ಸಪ್ರೇಟಾಗಿ ಎಣ್ಣೆನ ಹಾಕ್ಕೊಂಡು ಕರ್ಕೊಳ್ತೀವಿ. ಸೊ ಇದು ತುಂಬ ಆಸೆ ಪಟ್ಟಿದೆ ಅಂತ ಹೇಳಿ ಅಮ್ಮ ಇದನ್ನು ಮಾಡ್ತಾಯಿದ್ದಾರೆ. ಇವಾಗ ಇದೆಲ್ಲ ಆಗಿದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ.
ಸೊ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇವಾಗ ಒಂದು ಸ್ವಲ್ಪ ಎತ್ತಿಟ್ಬಿಟ್ಟು ಇದನ್ನು ತಟ್ಟಬೇಕು. ಸೊ ತಟ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ನಾವು ಇದನ್ನು ತಟ್ಕೊಂಡು ಮಾಡ್ಕೋಬೋದು. ಸೊ ನೋಡಿ, ಹಿಟ್ಟು ಇವಾಗ ರೆಡಿಯಾಗಿದೆ. ಇವಾಗ ನಿಪ್ಪಟ್ಟು ಬರುತ್ತಲ್ಲ, ಸೊ ನಿಪ್ಪಟ್ಟಿಗಿಂತ ಇನ್ನೊಂಚೂರು ದೊಡ್ಡದಾಗಿ ಇದನ್ನು ತಟ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು ಇದನ್ನು, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಸೊ ಮದ್ದೂರು ವಡೆ ಕೂಡ ರೆಡಿ ಆಯಿತು. ಇದನ್ನು ಒಂದು ಸ್ವಲ್ಪ ಈಗ ಟೇಸ್ಟ್ ಮಾಡೋಣ ಎನರ್ಜಿಗೋಸ್ಕರ. ಇವಾಗ ಬೆಳಗ್ಗೆ ಟಿಫನ್ ಮಾಡಿದೆ ಅಷ್ಟೇ, ಮಧ್ಯಾಹ್ನ ಏನು ಊಟ ಮಾಡಿಲ್ಲ, ಹಾಗಾಗಿ ಮಾಡ್ಕೊಂಡು ಇವಾಗ ಒಂದೆರಡು ತಿಂದರೆ ಸಾಕಾಗುತ್ತೆ. ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀರಾ, ಒಬ್ಬಟ್ಟು ಕೂಡ ಕಲಸಿಡ್ತಾ ಇದ್ದಾರೆ ಇವಾಗಲೇ. ಅಂದರೆ ಇದು ಕಲಸೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಬೆಳಗ್ಗೆ ಹೊತ್ತು ಅಂತೇಳ್ಬಿಟ್ಟು ಅಮ್ಮ ಇವಾಗೇ ಇದನ್ನು ಕೂಡ ರೆಡಿ ಮಾಡಿಕೊಟ್ಬಿಟ್ರು. ಇನ್ನು ನಾನು ಹೋಳಿಗೆಗೆ ಬೇಕಾಗಿರೋಂಥ ಹೂರಣ ಹಾಕ್ತೀವಲ್ಲ, ಅದನ್ನು ಮಾತ್ರ ರೆಡಿ ಮಾಡಿಕೊಂಡ್ರೆ ಸಾಕಿನ್ನು. ಇದನ್ನ ತೆಗೆದ್ಬಿಟ್ಟು ಅಂದರೆ ಕಲಸಿಟ್ಟಿದ್ದಾರೆ, ಅದನ್ನು ಉಬ್ಬೋದಕ್ಕೆ ಬಿಟ್ಟಿಲ್ಲ, ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಇನ್ನೇನು ನಾನು ಅಡುಗೆ ಮಾಡ್ತೀನಲ್ಲ ಅವಾಗ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಅಡುಗೆಗಳಾಯ್ತು. ಇವಾಗ ಇನ್ನು ಉಳ್ದಿರೋದು ಚಕ್ಲಿ ಒಂದೇ. ಸೊ ಚಕ್ಲಿ ಒಂದು ಮಾಡಿದ್ರೆ ಅಡುಗೆಗಳ ಕೆಲಸ ಮುಗೀತು. ಸೊ ನೋಡಿ ಚಕ್ಲಿ ಇಷ್ಟ ಆಗಿದೆ. ವಿಜಯ್ ತುಂಬ ಇಂಟ್ರೆಸ್ಟಿಂದ ಚಕ್ಲಿಗಳಂದರೆ ಅವನೇ ಚಕ್ಲಿ ಶೇಪ್ ಮಾಡಬೇಕು ಅಂತ ಹೇಳಿ ಅವನೊಂದು ಸ್ವಲ್ಪ ಮಾಡ್ತಿದ್ದಾನೆ, ವಿನಯ್ ಒಂದು ಸ್ವಲ್ಪ ಮಾಡ್ದ, ನಾನೊಂದು ಸ್ವಲ್ಪ ಮಾಡಿದೆ, ಹಿಂಗೆ ಎಲ್ಲರೂ ಸೇರಿಕೊಂಡು ಹಬ್ಬದ ಅಡುಗೆನ ಮಾಡ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋ ಬರುತ್ತೆ, ನೋಡಿ ಹೇಗೆ ಅನ್ನಿಸ್ತು ವೀಡಿಯೋ ಅನ್ನೋದನ್ನ ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮೂಲಕ ಶೇರ್ ಮಾಡಿ. Thank you so much for watching. Take care. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆಯ ವೀಡಿಯೋ ಜೊತೆಗೆ. ನೀವೆಲ್ಲರೂ ಹಬ್ಬ ಹೇಗೆ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಮಾಡಿ. Okay friends, take care. Thank you so much for watching. ಮತ್ತೆ ಸಿಗ್ತೀನಿ. ಈಗ ಚಕ್ಲಿಗಳೆಲ್ಲ ರೆಡಿ ಆಯಿತು.
ಶಿರಸಿ ಶ್ರೀ ಮಾರಿಕಾಂಬಾ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಢ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ nine six double one seven nine six three double five.